ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್, ಕಥೆ ಚಿನ್ಮಯಿ, ಧ್ವನಿ ಪ್ರಸ್ತುತಿ ಗುರುಪ್ರಸಾದ್ ಹಾಲ್ಕುರಿಕೆ ಹಾಗೂ ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಮೊದಲ ಕಥೆ ಚಿನ್ಮಯಿ. ಈ ಕಥೆಯನ್ನು ಕುರಿತು ಡಾಕ್ಟರ್ ಬೆಳಕೆರೆ ಲಿಂಗರಾಜಯ್ಯ, ಕನ್ನಡ ವಿಭಾಗದ ಮುಖ್ಯಸ್ಥರು, ವಿವೇಕಾನಂದ ಪದವಿ ಕಾಲೇಜ್ ಅವರು ಹೇಳುವುದೇನೆಂದರೆ, ಚಿನ್ಮಯಿ ವ್ಯವಸ್ಥೆ ಸೃಷ್ಟಿಸಿರುವ ಅಸಹಾಯಕ ಬದುಕಿಗೊಂದು ನಿದರ್ಶನ. ನಮ್ಮ ಕಾಲವೇ ಹೀಗೆ, ಅಂತಃಕರಣವೇ ವಿನಾಶವಾಗಿ ಹೋಗಿದೆಯೇನೋ ಎನ್ನಿಸುವಷ್ಟು ಕಠೋರವಾಗಿ ಬಿಟ್ಟಿದೆ. ಆ ಕಾರಣದಿಂದಲೇ ಮರ್ಯಾದಾ ಹತ್ಯೆ, ಲವ್ ಜಿಹಾದಿ, ನಿರ್ಭಯ ಪ್ರಕರಣಗಳು ವ್ಯವಸ್ಥೆಯ ಕ್ರೌರ್ಯಕ್ಕೆ ಕೇವಲ ಉದಾಹರಣೆಗಳಷ್ಟೇ. ಈ ಘಟನೆಗಳೇ ನಮ್ಮ ಕಾಲಘಟ್ಟದ ಸ್ತ್ರೀ ಚೈತನ್ಯವನ್ನು ಹುದುಗಿಸಿಬಿಟ್ಟಿವೆ. ಬೆಂಗಳೂರಿನಿಂದ ಮುಂಬೈ ನಗರಕ್ಕೆ ಕಾರ್ಯನಿಮಿತ್ತ ತೆರಳಿದ್ದ ರಫೀಕ್ ಕೆಲಸ ಮುಗಿಸಿ ತನಗಿದ್ದ ಕೆಟ್ಟ ಚಾಳಿಯಿಂದಾಗಿ ಸಣ್ಣ ಗಲ್ಲಿಯಲ್ಲಿದ್ದ ಚಾಂದ್ ಬೀಬಿಯ ವೇಶ್ಯಾಗೃಹವೊಂದನ್ನು ಪ್ರವೇಶ ಮಾಡುತ್ತಾನೆ. ಅಲ್ಲಿ ರಫೀಕನ ಎದೆ ಬಿರಿಯುವ ಪ್ರಸಂಗವೊಂದು ಎದುರಾಗುತ್ತದೆ. ಚಿಕ್ಕಂದಿನಿಂದಲೂ ತನ್ನ ಮಗಳೊಂದಿಗೆ ಬೆಳೆದ ಬೆಂಗಳೂರಿನ ನೀಲಕಂಠಶಾಸ್ತ್ರಿಗಳ ಮಗಳು ಚಿನ್ಮಯಿ ಎದುರಾಗುತ್ತಾಳೆ. ಅವಳ ಈ ದುಸ್ಥಿತಿಗೆ ಮರುಗಿ ಚಾಂದ್ ಬೀಬಿಗೆ ಒಂದಷ್ಟು ಹಣ ನೀಡಿ ಚಿನ್ಮಯಿಯನ್ನು ಅವಳ ತಂದೆಯ ಮನೆಗೆ ಸೇರಿಸಿ ಮದುವೆ ಮಾಡಿಸುವ ಅಪರೂಪದ ಸಂದರ್ಭವೊಂದರ ಚಿತ್ರಣ ಈ ಕಥೆಯ ವಸ್ತು. ಗತಿಯಿಲ್ಲದ ಹೆಣ್ಣುಮಗಳನ್ನು ಹುರಿದು ಮುಕ್ಕುವ ಸಮಾಜದ ಕ್ರೌರ್ಯಕ್ಕೆ ಬಲಿಯಾದ, ಜೀವನ ನಡೆಸಲು ಎಲ್ಲ ತರದ ಬಂಡ ಬಾಳು ಬದುಕುವ ಕಾಮುಕರ ಚಪಲಕ್ಕೆ ತಮ್ಮನ್ನು ತೆತ್ತುಕೊಂಡು ಹೇಳ ಹೆಸರಿಲ್ಲದಂತೆ ಕಣ್ಮರೆಯಾಗುವ ವ್ಯವಸ್ಥೆಯ ಪಾಪದ ಬೆಳಸನ್ನು ಸಮರ್ಥವಾಗಿ ಚಿತ್ರಿಸುತ್ತದೆ ಈ ಕಥೆ. ಸಮಾಜದ ಅಸಂಖ್ಯಾತ ಹೆಣ್ಣು ಮಕ್ಕಳ ರೂಪಕ ಚಿನ್ಮಯಿ. ರಫೀಕ್ ಮುಸಲ್ಮಾನನಾದರೂ ಅವನು ಮೆರೆಯುವ ಮಾನವೀಯತೆ ಅಸಾಧಾರಣವಾದದ್ದು. ಸಾಮಾನ್ಯವಾಗಿ ಕನ್ನಡ ಕಥನ ಪರಂಪರೆ ಮುಸಲ್ಮಾನ ಪಾತ್ರಗಳನ್ನು ಕ್ರೌರ್ಯ, ಅಮಾನವೀಯತೆ, ದುಷ್ಟತನದ ವರ್ತನೆಗಳ ಪ್ರತಿರೂಪವಾಗಿ ಚಿತ್ರಿಸಿಕೊಂಡಿವೆ. ಆದರೆ ಈ ಕಥೆ ಹಾಗೆ ಚಿತ್ರಿಸಿಲ್ಲ. ಭಾರತೀಯ ಬದುಕಿನ ಸಂಬಂಧಾಂತರಗಳ ಭಾಗವಾಗಿಯೇ ಚಿತ್ರಿಸಿರುವುದು ವಿಶೇಷ. ಶ್ರೀಮತಿ ಎಲ್. ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಿಂದ ಒಂದು ಆಯ್ದ ಕಥೆ. ಕಥೆಯ ಶೀರ್ಷಿಕೆ ಚಿನ್ಮಯಿ. ಓದುತ್ತಿರುವವರು ಗುರುಪ್ರಸಾದ್ ಹಾಲ್ಕುರಿಕೆ. ನಸುಕು ಹರಿಯುತ್ತಲೇ ಮುಂಬಯಿ ಶಹರಿನ ಬೀದಿ ಬೀದಿ ಗಲ್ಲಿ ಗಲ್ಲಿಗಳಲ್ಲಿ ಯಥಾಪ್ರಕಾರ ಯಾಂತ್ರಿಕ ಬದುಕು ಆರಂಭವಾಯಿತು. ಎಲ್ಲರಿಗೂ ತರಾತುರಿ. ಬಹುತೇಕ ಮಂದಿ ಭಾವನೆಗಳನ್ನು ಕಳೆದುಕೊಂಡು ಕೇವಲ ಜೀವಂತ ಪ್ರತಿಮೆಗಳಂತೆ ನಡೆದಾಡುತ್ತಿದ್ದರು. ದಾದರ್ನ ಪ್ರಮುಖ ರಸ್ತೆಯೊಂದರಲ್ಲಿ ಓಡಾಡುತ್ತಿದ್ದ ಜನರ ಮಧ್ಯೆ ರಫೀಕ್ ಸಾಹೇಬ ಕೂಡ ಒಬ್ಬ.
ತನ್ನ ಕೆಲಸ ಮುಗಿಸಿಕೊಳ್ಳುವ ಹೊತ್ತಿಗೆ ಹೆಚ್ಚು ಕಡಿಮೆ 3:30 ಗಂಟೆಯಾಗುತ್ತಾ ಬಂದಿತ್ತು. ಬಂದ ಕೆಲಸ ಸುಲಲಿತವಾಗಿ ಮುಗಿದ ಖುಷಿಯಲ್ಲಿದ್ದ ರಫೀಕ್ ಮುಂಬಯಿಯ ಜನಸಂದಣಿ ತುಂಬಿದ ಆ ಬೀದಿಯಲ್ಲಿ ಸಂಚರಿಸುವಾಗ ಆಧುನಿಕ ಪೋಷಾಕುಗಳನ್ನು ಧರಿಸಿ ತಾರುಣ್ಯವನ್ನು ಮೆರೆಸುತ್ತಾ ಬಿಂಕದಿಂದ ಚಲಿಸುವ ಯುವತಿಯರ ನಡುವೆ ಅವನ ಸಂಯಮ ಗಾಳಿಗೆ ತೂರಿ ಹೋಯಿತು. ಹಳೆಯ ಚಾಳಿ ಆಯಸ್ಕಾಂತದಂತೆ ಸೆಳೆಯಿತು. ಹಿಂದಿನ ಬಾರಿ ಬಂದಿದ್ದಾಗಲೂ ಅಲ್ಲಿಗೆ ಹೋಗಿರಲಿಲ್ಲ. ಚಾಂದ್ ಬೀಬಿ ನೆನಪಾದಳು. ಈ ಸಲ ಹೋಗಲೇಬೇಕೆಂದು ಮನಸ್ಸು ತವಕಿಸಿತು. ದೃಢಕಾಯದ 47-48 ವರ್ಷದ ರಫೀಕ್ ಸಾಹೇಬ ತನ್ನ ಗಡ್ಡವನ್ನು ನೀವಿಕೊಳ್ಳುತ್ತಾ ಪರಿಚಿತವಾದ ಸಣ್ಣ ಗಲ್ಲಿಯೊಂದರಲ್ಲಿ ಕಾಲಿರಿಸಿದ. ಸಣ್ಣಗೆ ಮಳೆ ಪ್ರಾರಂಭವಾಗಿತ್ತು. ನೆನೆಯುತ್ತಲೇ ಒಂದೆರಡು ಕ್ರಾಸ್ಗಳನ್ನು ದಾಟಿ ಬಲಕ್ಕೆ ತಿರುಗಿ ಒಂದು ಮನೆಯ ಮುಂದೆ ನಿಂತು ಬೆಲ್ ಬಾರಿಸಿದ. ಬಾಗಿಲು ತೆರೆದ ಪರಿಚಾರಕಿ ಚಾಂದ್ ಬೀಬಿಗೆ ಸುದ್ದಿ ಮುಟ್ಟಿಸಿದಳು. 67ರ ಗಡಿ ಮುಟ್ಟಿದ್ದ ಚಾಂದ್ ಬೀಬಿ ನಡು ಹಿಡಿದು ಕೆಮ್ಮುತ್ತಾ ಬಂದಳು. ಅವಳ ಮುಖವನ್ನು ಗಮನವಿಟ್ಟು ನೋಡಿದವರಿಗೆ ಹರೆಯದಲ್ಲಿ ಸಾಕಷ್ಟು ಲಕ್ಷಣವಾಗಿದ್ದಳೆಂದು ಹೊಳೆಯದೇ ಇರದು. ತಾರುಣ್ಯದಲ್ಲಿ ಅನೇಕ ಯುವಕರ ಹೃದಯಕ್ಕೆ ಲಗ್ಗೆ ಇಟ್ಟು ಅವರ ನಿದ್ದೆಯನ್ನು ಕೆಡಿಸಿರಲಿಕ್ಕೆ ಸಾಕು. ಜೀವನ ನಡೆಸಲು ಎಲ್ಲ ಥರದ ಬಂಡಬಾಳು ಬದುಕಿದ್ದರಿಂದ ಒಂದು ರೀತಿಯ ಕ್ರೌರ್ಯ, ಗಂಡುಬೀರಿತನ ಮುಖದಲ್ಲಿ ಮನೆ ಮಾಡಿತ್ತು. ಕಾಮುಕರ ಚಪಲಕ್ಕೆ ಬಲಿಯಾಗುವ ಮುನ್ನ ಇದ್ದ ಅವಳ ಕೋಮಲ ಸ್ವಭಾವ ಗತಿಯಿಲ್ಲದ ಹೆಣ್ಣುಗಳೆಂದರೆ ಹುರಿದು ಮುಕ್ಕುವ ಸಮಾಜದ ಕ್ರೌರ್ಯಕ್ಕೆ ಬಲಿಯಾದ ಅನಂತರ ಹೇಳಹೆಸರಿಲ್ಲದಂತೆ ಮಾಯವಾಗಿತ್ತು. ಜನ ತೋರಿದ ದಾರಿಯನ್ನೇ ಅನಿವಾರ್ಯವಾಗಿ ಆರಿಸಿಕೊಂಡು ಬದುಕಲಾರಂಭಿಸಿದಳು. ಅವಳ ಬಾಯಿ ಜೋರು, ದಬ್ಬಾಳಿಕೆ ಇವುಗಳನ್ನು ಕಂಡು ಎಲ್ಲರೂ ಚಾಂದ್ ಬೀಬಿ ಎಂಬ ಅಡ್ಡ ಹೆಸರನ್ನಿಟ್ಟರು. ಅದು ಬಂದ ಮೇಲೆ ಹಳೆಯ ಹೆಸರನ್ನು ಅವಳು ಸೇರಿದಂತೆ ಎಲ್ಲರೂ ಮರೆತು ಬಿಟ್ಟಿದ್ದರು. ರಫೀಕನನ್ನು ಕಂಡ ಕೂಡಲೇ, ಆಯಿಯೇ ಆಯಿಯೇ ರಫೀಕ್ ಸಾಬ್, ಬಹುತ್ ದಿನೋ ಬಾದ್ ಆ ರಹೇ ಹೋ, ಏಕ್ ನೈ ಕಲಿ ಹೈ, ದೇಖೋಗೆ ತೋ ಜರೂರ್ ಪಸಂದ್ ಆಯೇಗಿ ಎಂದಳು. ಕೆಮ್ಮು ಅವಿರತವಾಗಿ ಅವಳ ಗಂಟಲಿನಿಂದ ಹೊರಹೊಮ್ಮುತ್ತಿದ್ದುದರಿಂದ ಮಾತಾಡಲು ಅಡ್ಡಿಯಾಗುತ್ತಿತ್ತು. ಅದನ್ನು ಗಮನಿಸಿದ ರಫೀಕ್, ಕ್ಯಾ ಹುವಾ, ಆಪ್ಕಿ ತಬೀಯತ್ ಖರಾಬ್ ಹೈ ಕ್ಯಾ ಎಂದ. ಅದಕ್ಕೆ ಅವಳು, ಉಮರ್ ಹೋಗಿ ನಾ, ಕೋಯಿ ನ ಕೋಯಿ ರೋಗ್ ಲಗಾ ರಹತಾ ಹೈ, ಬಾರಿಶ್ ಕಾ ಮೌಸಮ್ ಭೀ ಹೈ ನಾ, ಮಹಾ ಮುಹ್ ಹಾತ್ ಧೋಲೋ, ಖಾನೆ ಕಾ ಕುಚ್ ಇಂತಜಾಮ್ ಕರ್ ದೇತಿ ಹೂಂ, ಗರಂ ಚಾಯ್ ಭೀ ಮಂಗ್ವಾ ದೇತಿ ಹೂಂ, ಆರಾಮ್ ಫರ್ಮಾಯಿಯೇ ಎಂದಳು. ರಫೀಕ್, ಮೇರೆ ಖಾನೆ ಕೆ ಚಿಂತಾ ಮತ್ ಕರೋ, ಸಿರ್ಫ್ ಚಾಯ್ ಮಂಗ್ವಾ ದೋ, ಮೈ ಶಾಮ್ ಕಿ ಗಾಡಿ ಸೆ ಬೆಂಗಳೂರು ಜಾ ರಹಾ ಹೂಂ. ಆಗಲೇ 6 ಗಂಟೆ ಸಮೀಪಿಸುತ್ತಿದ್ದ ಗಡಿಯಾರ ನೋಡಿಕೊಂಡು ಅವಸರಿಸಿದ. ಅಗರ್ ಜರಾ ಜಲ್ದಿ ಇಂತಜಾಮ್ ಕೋ ಹೋ ಜಾಯೆ ತೋ ಎಂದು ನಾಚಿ ತಲೆ ತಗ್ಗಿಸಿದ. ಚಾಂದ್ ಬೀವಿ ಸದಾ ಬೀಡ ಅಗಿದು ಅಗಿದು ಹಲ್ಲುಗಳೆಲ್ಲ ಕೆಂಪಾಗಿದ್ದ ಬಾಯನ್ನು ತೆರೆದು ಅರ್ಥವಾದವಳಂತೆ ಖೊಕ್ ಖೊಕ್ ಎಂದು ದೊಡ್ಡದಾಗಿ ನಗುತ್ತಾ ಅಚ್ಚಾ ಅಚ್ಚಾ ಎಂದವಳೆ ಫಾತಿಮಾ ಫಾತಿಮಾ ಎಂದು ಕೂಗುತ್ತಾ ಒಳಗೆ ಹೋದಳು.
ರಫೀಕ್ ತಂದಿಟ್ಟ ಕುರುಕು ತಿಂಡಿ ತಿಂದು ಚಹಾ ಗಂಟಲಲ್ಲಿ ಇಳಿಯುತ್ತಿದ್ದಂತೆ ಜೀವಕ್ಕೆ ಹಿತವಾಗಿ ಹಾಯಿ ಎನಿಸಿತು. ಒಳಗೆ ಹುಡುಗಿಯರು ಆ ಕಡೆ ಈ ಕಡೆ ಕಲಕಲ ಶಬ್ದ ಮಾಡುತ್ತಾ ಓಡಾಡುತ್ತಿದ್ದರು. ಅಸ್ಪಷ್ಟ ಮಾತು, ನಗು ಅವನ ಕಿವಿಗೆ ಬೀಳುತ್ತಿತ್ತು. ಒಂದಿಬ್ಬರು ಇಣುಕಿ ನೋಡಿ ಈ ಹಳೆ ಮುಖದ ಪರಿಚಯ ಸಿಕ್ಕಿ ನಕ್ಕು ಹೋಗಿದ್ದರು. 20 ನಿಮಿಷಗಳ ಅನಂತರ ಚಾಂದ್ ಬೀಬಿಯ ಸೇವಕಿ ಫಾತಿಮಾ ಅವನನ್ನು ಮಹಡಿಯ ಎಡಬೀದಿಯ ಮೇಲಿನ ಕೋಣೆಗೆ ಕರೆದುಕೊಂಡು ಹೋದಳು. ಕಾತರದಿಂದ ಒಳಗೆ ಕಾಲಿರಿಸಿದ ರಫೀಕ್ ಹೆಣ್ಣೊಂದು ಅವಕುಂಠನ ಧರಿಸಿ ಇವನಿಗೆ ಬೆನ್ನು ಮಾಡಿ ಕುಳಿತಿದ್ದಳು. ಅವನು ಅವಳಿಗೆ ತಾಗುವಂತೆ ಕುಳಿತು, ಕ್ಯಾ ಹೈ ತುಮಾರ ನಾಮ್ ಎಂದ. ಅವಳು ನಾನು ಕನ್ನಡದವಳು ಎಂದಳು. ಅದಕ್ಕೆ ನಾನು ಬೆಂಗಳೂರಿನವನೇ, ಕನ್ನಡ ಚೆನ್ನಾಗಿ ಗೊತ್ತು, ಎಲ್ಲಿ ನಿನ್ನ ಚಂದದ ಮುಖವನ್ನೊಮ್ಮೆ ತೋರಿಸುವ ಕೃಪೆ ಮಾಡು ಎಂದ. ಅವಳು ಅವನ ಕಡೆ ತಿರುಗಿದಳು. ಸುಖದ ಮತ್ತು ಆಗಲೇ ಏರಿದವನಂತೆ ಆತುರವಾದರೂ ನಯವಾಗಿ ಅವಳ ಮೇಲು ಮುಸುಕನ್ನು ತೆರೆದ. ಇಬ್ಬರೂ ದಿಗ್ಭ್ರಮೆಗೊಂಡವಂತೆ ಚಿತ್ರಾರ್ಪಿತ ಬೊಂಬೆಗಳಂತಾದರು. ರಫೀಕನ ಮತ್ತು ಒಂದೇ ಸಲ ಇಳಿದು ಹೋಯಿತು. ಸಾವರಿಸಿಕೊಂಡು ತಡವರಿಸುತ್ತಾ, ನೀನು ಇದೇನು ಚಿನ್ಮಯಿ ಬೇಟಿ, ಇಲ್ಲಿ ನಾನು ನೋಡುತ್ತಿರುವುದು ನಿಜವೇ? ವಿಷಾದ ಅವನ ಧ್ವನಿಯಲ್ಲಿ ಎದ್ದು ತೋರುತ್ತಿತ್ತು. ಚಿನ್ಮಯಿಯ ಕಣ್ಣುಗಳಲ್ಲಿ ನೀರು ತುಂಬಿತು. ಅಂಕಲ್, ನಿಮ್ಮ ದನಿ ಕೇಳಿದ ತಕ್ಷಣ ನನಗೆ ತುಂಬ ಪರಿಚಿತವಾದ ದನಿ ಅನಿಸಿತು. ಆದರೆ ನಿಮ್ಮನ್ನು ನಾನು ಇಲ್ಲಿ ಹೇಗೆ ನಿರೀಕ್ಷಿಸಲಿ ಎಂದಳು. ರಫೀಕನ ಕಾಮೋದ್ರೇಕ ವ್ಯಥೆಯಲ್ಲಿ ಕರಗಿ ನೀರಾಗಿ ಹರಿಯಿತು. ಬಯಕೆ ತುಂಬಿ ಹೆಣ್ಣಿನ ಸಂಘಕ್ಕಾಗಿ ಬಿಸಿಯಾಗಿದ್ದ ಮೈ ತಣ್ಣಗಾಯಿತು. ಅವನು ಮಮತೆ ತುಂಬಿದ ದನಿಯಲ್ಲಿ, ಮಗಳೇ, ಹೇಗಮ್ಮ ನೀನಿಲ್ಲಿಗೆ ಬಂದೆ? ನಿನ್ನಮ್ಮ ಪಾಪ ನಿನಗಾಗಿ ಅತ್ತು ಅತ್ತು ಎಷ್ಟು ದಿನಗಳಿಂದ ಸರಿಯಾಗಿ ಊಟ ಮಾಡದೆ ಸೊರಗಿ ಹೋಗಿದ್ದಾರೆ. ನೀಲಕಂಠಶಾಸ್ತ್ರಿಗಳು ಎಲ್ಲೆಲ್ಲೋ ನಿನಗಾಗಿ ಅಲೆದೆಲೆದು ಹಣ್ಣಾಗಿ ಹೋಗಿದೆ ಅವರ ಜೀವ. ಅಯ್ಯೋ ಬೇಟಿ, ನೀನು ಈ ರೀತಿಯಲ್ಲಿ ನನಗೆ ಸಿಗಬೇಕಾಗಿತ್ತೇ? ಇದೇನು ಅಲ್ಲಾನ ಲೀಲೆ, ಇದೆಲ್ಲ ಹೇಗಾಯಿತು ಎಂದ. ಚಿನ್ಮಯಿ ಅಳಲಾರಂಭಿಸಿದಳು. ಅದೆಲ್ಲ ನೆನೆಸಿಕೊಂಡರೆ ಮೈ ಮೇಲೆ ಮುಳ್ಳುಗಳು ಎದ್ದಂತೆ ಆಗುತ್ತದೆ ಅಂಕಲ್, ತುಂಬ ದುಃಖವಾಗುತ್ತದೆ. ಅಮ್ಮ ಅಪ್ಪನನ್ನು ನೋಡಿ ಎಷ್ಟೋ ದಿನಗಳಾಗಿ ಹೋದವು. ಅಣ್ಣ ಮನು, ತಮ್ಮ ವಿನಯ ಹೇಗಿದ್ದಾರೆ ಎಂದು ಮತ್ತೆ ಬಿಕ್ಕಳಿಸಿದಳು. ಯಾವಾಗಲೂ ಚೈತನ್ಯದ ಚಿಲುಮೆಯಂತೆ ಇರುತ್ತಿದ್ದ ಚಿನ್ಮಯಿ ಮಂಕಾಗಿ ಬಿಟ್ಟಿದ್ದಳು. ರಫೀಕ್ ಸಾಹೇಬ ವಿಷಾದದಿಂದ ಅವಳನ್ನು ಆಪಾದಮಸ್ತಕ ವೀಕ್ಷಿಸಿದ. ತುಂಬಿಕೊಂಡಿರುತ್ತಿದ್ದ ತುಂಬು ಕಪೋಲಗಳು ಬಾಡಿ ಹೋಗಿದ್ದವು. ಮನೆಯಿಂದ ಅವಳು ಕಾಣೆಯಾಗಿ 6-7 ತಿಂಗಳ ಮೇಲಾಗಿತ್ತು. ಚಿನ್ಮಯಿ ಅದೇ ವಯಸ್ಸಿನ ತನ್ನ ಮಗಳೊಡನೆ ಚಿಕ್ಕಂದಿನಿಂದ ಆಡಿ ಬೆಳೆದವಳು. ತೊಡೆಯೇರಿ ಕುಳಿತ ತಮ್ಮ ಮಗಳೊಡನೆ ಅವಳು ಹಠ ಮಾಡಿ ತನ್ನ ತೊಡೆಯ ಮೇಲೆ ಕುಳಿತು ಮುದ್ದು ಮಾಡಿಸಿಕೊಳ್ಳುತ್ತಿದ್ದಳು. ಈಗ ಛೇ, ನನ್ನ ತವಲಿಗಿಷ್ಟು ಬೆಂಕಿ ಬಿತ್ತು. ಅಲ್ಲಾನ ಮೇಲಾಣೆ, ಇನ್ನು ಈ ಹೊಲಸು ಜಾಗಕ್ಕೆ ಇನ್ನೆಂದೂ ಬರುವುದಿಲ್ಲ. ಮೊದಲು ಇವಳನ್ನು ಇಲ್ಲಿಂದ ಹೇಗಾದರೂ ಪಾರು ಮಾಡಬೇಕು. ಅವಳ ಬೆನ್ನ ಮೇಲೆ ಕೈ ಇಟ್ಟು ಸಾಂತ್ವನಗೈದ. ಚಿನ್ಮಯಿ ಬೇಟಿ, ನಾನು ಹೇಗಾದರೂ ಮಾಡಿ ಇಲ್ಲಿಂದ ನಿನ್ನನ್ನು ಕರೆದೊಯ್ಯುತ್ತೇನೆ ಎಂದ. ಆದರೆ ಚಿನ್ಮಯಿ, ಬೇಡ ಅಂಕಲ್, ನಾನು ಎಲ್ಲ ಕಳೆದುಕೊಂಡು ಬಿಟ್ಟಿದ್ದೇನೆ, ಹೇಗೆ ಅವರಿಗೆಲ್ಲ ಮುಖ ತೋರಿಸಲಿ ಎಂದು ಅತ್ತಳು.
ರಫೀಕ್, ಮೊದಲು ಇಲ್ಲಿಂದ ಹೋಗೋಣ, ಅನಂತರ ಆ ಯೋಚನೆ ಎಂದು ಹೇಳಿ ಅವಸರದಲ್ಲೆಂಬಂತೆ ಇಳಿದು ಬಂದು ಅಲ್ಲಿಯೇ ಕೆಳಗೆ ಹಜಾರದಲ್ಲಿ ಬೀಡಾಗಿಯುತ್ತಿದ್ದ ಚಾಂದ್ ಬೀಬಿ, ಕ್ಯಾ ಹುವಾ, ಲಡ್ಕಿ ಮಾನಿ ನಹಿ ಕ್ಯಾ ಎಂದಳು. ಅದಕ್ಕೆ ರಫೀಕ್, ನಹಿ ನಹಿ ವೋ ಬಾತ್ ನಹಿ, ತುಮ್ಸೆ ಉಸ್ ಲಡ್ಕಿ ಕೆ ಬಾರೆ ಮೇ ಬಾತ್ ಕರ್ನಾ ಹೈ ಎಂದ. ಚಾಂದ್ ಬೀಬಿ, ಆವೋ ಬೈಠ್ ಕರ್ ಬಾತ್ ಕರ್ತೆ ಹೈ ಎಂದಳು. ಚಾಂದ್ ಬೀಬಿಯ ಎದುರಿಗಿದ್ದ ಕುರ್ಚಿಯ ಮೇಲೆ ಕುಳಿತು ಚಾಂದ್ ಬೀಬಿ, ये लड़की हमारे पड़ोसी नीलकंठ शास्त्री की बेटी और मेरे बेटी जैसी है। उन लोगों ने इस लड़की को कहाँ कहाँ नहीं ढूंढा, उनका दुख दर्द देखा नहीं जाता। इस लड़की को मेरे साथ भेज दो ಎಂದನು. ಅದಕ್ಕೆ ಚಾಂದ್ ಬೀಬಿ, ಅರೇ ಅರೇ ये कैसा हो सकता है, बहुत मेहनत से इस लड़की को उठवा लाए है, तुम अपने काम से मतलब कर रखो, ये तुम्हारी लड़की तो है नहीं कहना ಎಂದಳು. ಅದಕ್ಕೆ ಅವನು, देखो चांद बीबी, मैं तुम्हारे पेट पे मार नहीं चाहता, ना पुलिस में जाना चाहूंगा, जरा सोच के देखना ಎಂದ. ಈ ಮಾತುಗಳನ್ನು ಕೇಳಿ ತುಸು ಕೋಪಗೊಂಡವಳಂತೆ ಹೊರಟಾಗಿ, ಮುझे धमकाने की कोशिश मत करना, पुलिस वालों से मेरी अच्छी जान पहचान है, उनका हफ्ता उन तक पहुंच दिया जाता है, मैं चांद बीबी हूँ, ऐसे धमकियों से डरने वाली नहीं, तुम हमारे अच्छी पुराने ग्राहक हो, इतना भरोसा है तुम पर ಎಂದಳು. ರಫೀಕ್ ಅಷ್ಟಕ್ಕೆ ಬಿಡದೆ ಅವಳನ್ನು ಒಪ್ಪಿಸಲು ಬಹಳ ಪ್ರಯತ್ನ ಮಾಡಿದ. ಕೊನೆಗೆ ಅವಳೇ ಸೋತು, ಜಾನೆ ದೋ, ಇತನಾ ಜಿದ್ ಕರ್ ರಹೇ ಹೋ ತೋ 20,000 ರೂಪಾಯಿಯೋ ಮೇ ಲಡ್ಕಿ ಕೋ ಲೇ ಜಾ ಎಂದಳು. ಸ್ವಲ್ಪ ಕಡಿಮೆ ಮಾಡಿಕೊಳ್ಳುವಂತ ಹೇಳಿದರೂ ಚಾಂದ್ ಬೀಬಿ ಜಗ್ಗಲಿಲ್ಲ. ಕೊನೆಗೆ ರಫೀಕನೇ, ಫಿಲ್ಹಾಲ್ ಮೇರೆ ಪಾಸ್ ಬಿಸಿನೆಸ್ ಕೆ 8,000 ರೂಪಾಯಿ ಹೈ, ಬಾಕಿ ಅಪ್ನೆ ದೋಸ್ತ್ ಸೆ ಇಂತಜಾಮ್ ಕರ್ ಕೆ ಲಡ್ಕಿ ಕೋ ಬುಲಾ ಲೇ ಜಾಊಂಗಾ ಎಂದು ಸಲಾಂ ಹೇಳಿ ಆತುರದ ನಡಿಗೆಯಲ್ಲಿ ನಡೆದ. ಒಂದು ಗಂಟೆಯ ಹಿಂದೆ ಮುಂಬೈಯ ಬೀದಿಯಲ್ಲಿ ಹೆಣ್ಣುಗಳನ್ನು ನೋಡಿ ತಲೆ ಕೆಡಿಸಿಕೊಂಡು ಚಪಲಚಿತ್ತನಾಗಿ ಚಾಂದ್ ಬೀಬಿಯ ಮನೆ ಬಾಗಿಲು ಬಡಿದಿದ್ದ ರಫೀಕ್ ಈಗ ಮಮತೆಯ ಮೂರ್ತಿಯಾಗಿದ್ದ. ತನ್ನ ಮೊಬೈಲ್ ಫೋನ್ ಮೂಲಕ ಸಂಪರ್ಕಿಸಿ ಹಣ ಸಿದ್ಧ ಮಾಡಲು ಹೇಳಿದ. ಮತ್ತೆ ಅರ್ಧ ಮುಕ್ಕಾಲು ಗಂಟೆಯೊಳಗೆ ಹಣದೊಂದಿಗೆ ಹಾಜರಾದ ರಫೀಕ್ ಹಣವನ್ನು ಚಾಂದ್ ಬೀಬಿಗೆ ನೀಡಿ ಚಿನ್ಮಯಿಯನ್ನು ಕರೆದುಕೊಂಡು ಹೊರಟಾಗ ಅವಳು ಒಳ್ಳೆಯ ಕೆಲಸ ಮಾಡಿದ ಆತ್ಮತೃಪ್ತಿಯ ಮಂದಹಾಸ ಅವನ ಮುಖದಲ್ಲಿ ತೋರುತ್ತಿತ್ತು. ಗೆಳೆಯನ ಶಿಫಾರಸಿನಿಂದಾಗಿ ಫಸ್ಟ್ ಕ್ಲಾಸ್ ಕಂಪಾರ್ಟ್ಮೆಂಟ್ನಲ್ಲಿ ಚಿನ್ಮಯಿ ಮತ್ತು ತನಗೆ ಟಿಕೆಟ್ ದೊರಕಿಸಿಕೊಂಡ ರಫೀಕ್ ಚಿನ್ಮಯಿಯ ಮುಖದಲ್ಲಿ ಹಲವಾರು ಸಮ್ಮಿಶ್ರ ಭಾವನೆಗಳು ಸುಳಿದಾಡುತ್ತಿದ್ದುವು. ಟ್ರೈನು ಹೊರಟಾಗ ರಫೀಕ್, ಬೇಟಿ, ಮುಂದಿನ ಸ್ಟೇಷನ್ನಲ್ಲಿ ತಿನ್ನುವುದಕ್ಕೆ ಏನಾದರೂ ತರುತ್ತೇನೆ, ಆರಾಮಾಗಿ ಸ್ವಲ್ಪ ನಿದ್ದೆ ಮಾಡು, ಚಿಂತೆ ಭಯಗಳನ್ನು ಬಿಟ್ಟುಬಿಡು ಎಂದನು. ಚಿನ್ಮಯಿಯ ದುಃಖದ ಕಟ್ಟೆಯೊಡೆದಂತಾಗಿ ಕಣ್ಣೀರು ಉಕ್ಕಿತು. ರಫೀಕನ ಹೆಗಲ ಮೇಲೆ ತಲೆಯಿಟ್ಟು ಮನಸಾರೆ ಅತ್ತು ಬಿಟ್ಟಳು. ರಫೀಕ್ ತಡೆಯಲಿಲ್ಲ. ಹರಿದು ಹೋಗಲಿ ಎಲ್ಲ ಕಣ್ಣೀರಿನ ಮೂಲಕ ಎಂದು ಸುಮ್ಮನಿದ್ದನು.
ಕೆಲ ಹೊತ್ತಿನ ನಂತರ ಚಿನ್ಮಯಿ ಸಮಾಧಾನವಾದಂತಾಗಿ ಸುಮ್ಮನಾದಳು. ರಫೀಕ್ ಟ್ರೈನು ನಿಂತಾಗ ಇಳಿದು ತಿಂಡಿ ಕಟ್ಟಿಸಿಕೊಂಡು ಬಂದ. ಚಿನ್ಮಯಿ ತಿನ್ನಲು ಒಪ್ಪಲಿಲ್ಲ, ಬೇಡವೆಂದಳು. ರಫೀಕ್ ಬಲವಂತ ಮಾಡಲಿಲ್ಲ. ಚಿನ್ಮಯಿ, ಈಗ ಚೆನ್ನಾಗಿ ಮಲಗಿ ನಿದ್ದೆ ಮಾಡು, ಬೆಳಗ್ಗೆ ಮಾತನಾಡೋಣ. ನಾವು ಬೆಂಗಳೂರು ತಲುಪಬೇಕಾದರೆ ನಾಳೆ ಸಂಜೆಯೇ ಎಂದ. ಚಿನ್ಮಯಿಗೆ ನಿದ್ದೆ ಬರುವುದಾದರೂ ಹೇಗೆ? ಆ ನರಕದ ನೆನಪುಗಳು ಬೇಡ ಬೇಡವೆಂದರೂ ಬೆನ್ನಟ್ಟಿ ಬರುತ್ತಿದ್ದವು. ನಾನು ನನ್ನ ಹೆತ್ತವರನ್ನೂ ಒಡಹುಟ್ಟಿದವರನ್ನೂ ಹೇಗೆ ಎದುರಿಸಲಿ ಎಂಬ ಭೂತಾಕಾರದ ಪ್ರಶ್ನೆ ಕ್ಷಣ ಕ್ಷಣಕ್ಕೂ ಅವಳನ್ನು ಹಿಂಸಿಸಲು ಆರಂಭಿಸಿತು. ತನ್ನ ತಂದೆ ಕಟ್ಟ ಸಂಪ್ರದಾಯವಾದಿ, ಅವರೆಲ್ಲ ಮನಃಪೂರ್ವಕವಾಗಿ ನನ್ನನ್ನು ಸ್ವೀಕರಿಸುವರೇ? ಒಂದು ವೇಳೆ ನನ್ನ ಮೇಲಿನ ಮಮತೆಯಿಂದ ಸಂಪ್ರದಾಯದ ರೀತಿ ರಿವಾಜುಗಳನ್ನು ಧಿಕ್ಕರಿಸಿ ಸ್ವೀಕರಿಸಿದರೂ ಈ ಸಮಾಜ ನಂಜಿನ ನಾಲಿಗೆಯಿಂದ ಅವರನ್ನು ನುಂಗಿ ನೊಣೆಯದೆ? ಅವರು ನನ್ನಿಂದ ಬಾಧೆ ಪಡುವಂತಾದರೆ ನಾನು ಬಂದು ಏನು ಪ್ರಯೋಜನ? ಏನ್ ಮಾಡಲಿ? ರಫೀಕ್ ಅಂಕಲ್ ನನ್ನ ಮೇಲಿನ ಅಕ್ಕರೆಯಿಂದ ಎಷ್ಟೊಂದು ಹಣ ತೆತ್ತು ಕರೆತಂದಿದ್ದಾರೆ. ಎಂಥ ವಿಶಾಲ ಹೃದಯ ಅದು. ಆದರೆ ಈಗೇನು ಮಾಡಲಿ? ಹೋಗಲಿ, ಆದದ್ದನ್ನೆಲ್ಲ ಬಹಿರಂಗಪಡಿಸದೆ ಮುಚ್ಚಿಡಲೇ? ಆದರೆ ಆದರೆ ಈ ನಗ್ನ ಸತ್ಯವನ್ನು, ಈ ನರಕದ ಅನುಭವಗಳನ್ನು ಅಂತರಂಗದ ಆಳದಲ್ಲಿ ಗುಪ್ತವಾಗಿ ಹುಗಿದು ಬಚ್ಚಿಡುವುದಾದರೂ ಹೇಗೆ? ಎಂದಾದರೂ ನಡೆ ನುಡಿಯಲ್ಲಿ ತಾನಾಗಿ ವ್ಯಕ್ತವಾಗದೆ? ತುಮುಲ ಮಾನಸಿಕ ದ್ವಂದ್ವಗಳ ಯುದ್ಧದಲ್ಲಿ ಸೋತಳು. ಹಾಗಾದರೆ ಇಲ್ಲೆಲ್ಲಾದರೂ ಅಂಕಲ್ಗೆ ಗೊತ್ತಾಗತ್ತೆ ಇಳಿದು ಬಿಡಲೇ? ಆದರೆ ಹಾಗೆ ಇಳಿದು ಹೋಗುವುದಾದರೂ ಎಲ್ಲಿಗೆ? ಮಧ್ಯರಾತ್ರಿಯಲ್ಲಿ ಅಪರಿಚಿತ ಸ್ಥಳದಲ್ಲಿ ಇಳಿದು ಹೋಗುವುದು ಎಲ್ಲಿಗೆ? ಇಳಿಯಲೂ ಧೈರ್ಯವಾಗದೆ ಇದೇ ಯೋಚನೆಗಳಲ್ಲಿ ಅರ್ಧಂಬರ್ಧ ಮಂಪರಿನಲ್ಲಿ ಹೊತ್ತು ಕಳೆದಳು. ಬೆಳಗ್ಗೆ ಎಚ್ಚರವಾದಾಗ ಪೂರ್ವ ದಿಕ್ಕಿನಂಗಳದಲ್ಲಿ ಕೆಂಪು ಚೆಲ್ಲಿ ಅಡಿಯಿಡುತ್ತಿದ್ದ ಸೂರ್ಯ. ಅಪೂರ್ಣ ಕಥೆಯ ಹಾಳೆಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಆರಾಮ ಕುರ್ಚಿಯಲ್ಲಿ ಹಾಗೆಯೇ ಕಾಲು ಚಾಚಿ ಒರಗಿ ಕುಳಿತೆ. ಚಿನ್ಮಯಿಯ ಮುಂದಿನ ಪಾತ್ರ ಚಿತ್ರಣದ ಬಗ್ಗೆ ನನ್ನ ಮನದಲ್ಲಿ ಒಂದಿಷ್ಟು ತೊಳಲಾಟ ಏರ್ಪಟ್ಟಿತ್ತು. ಕಥೆಗೊಂದು ಉತ್ತಮ ತಿರುವು ಕೊಡಬೇಕೆಂದು ಮನದಲ್ಲಿ ಹೊಳೆದಿತ್ತು. ಆದರೆ ಹೇಗೆ? ಪುರುಷ ಹಲವಾರು ಬಾರಿ ವೇಶ್ಯೆಯರ ಬಳಿಗೆ ಸ್ವ ಇಚ್ಛೆಯಿಂದ ಹೋಗಿ ಸುಖಪಟ್ಟು ಏನೂ ಆಗಿಲ್ಲವೆಂಬಂತೆ ರಾಜಾರೋಷವಾಗಿ ಬದುಕಬಹುದು. ಸ್ತ್ರೀಗೆ ಯಾಕೆ ಎಲ್ಲಿಲ್ಲದ ನಿರ್ಬಂಧ? ಪುರುಷನಿಗಾಗಲಿ ಸ್ತ್ರೀಗಾಗಲಿ ಅನೈತಿಕ ಸಂಬಂಧಗಳು ಅಕ್ಷಮ್ಯ ಅಪರಾಧಗಳೇ? ದುಷ್ಟರ ದೌರ್ಜನ್ಯಕ್ಕೆ ಬಲಿಯಾಗಿ ಬಲವಂತವಾಗಿ ವೇಶ್ಯಾವಾಟಿಕೆಗೆ ದೂಡಲ್ಪಟ್ಟ ಸ್ತ್ರೀ ಆ ನರಕದಿಂದ ಹೊರ ಬರುವ ಯೋಗವಿದ್ದು ಅವಳು ಉದ್ಧಾರ ಸಾಧ್ಯವಿಲ್ಲವೇ? ಈ ರೀತಿಯ ಅನೈತಿಕ ಕಾಮನೆಗಳ ಇಚ್ಛೆ ಕಿಂಚಿತ್ತೂ ಇಲ್ಲದ ಅವಳು ಎಂದೆಂದೂ ಪವಿತ್ರಾತ್ಮಳೇ ಅಲ್ಲವೇ? ಅಂತರಂಗ ಶುದ್ಧವಾಗಿಯೇ ಇದೆಯಲ್ಲವೇ? ಆಯಾಸವಾದಂತಾಗಿ ನಿದ್ದೆ ಆವರಿಸಿದಂತಾಯಿತು. ಕೆಲ ಹೊತ್ತಿನ ಬಳಿಕ ಇದ್ದಕ್ಕಿದ್ದಂತೆ ಸ್ತ್ರೀಯೊಬ್ಬಳು ನನ್ನೆದುರು ನಿಂತಂತಾಯಿತು. ನಾನು ಗಾಬರಿಯಾಗಿ ಯಾರು, ಯಾರದು ಎಂದೆ. ಆ ಸ್ತ್ರೀ ನಕ್ಕು, ಎಷ್ಟೊಂದು ಪಾತ್ರಗಳನ್ನು ಸೃಷ್ಟಿಸುವ ಕಥೆಗಾರ್ತಿ, ನಿನ್ನೊಂದು ಕಥೆಯ ಪಾತ್ರ ನಿನ್ನೆದುರು ಬಂದು ನಿಂತರೆ ಗುರುತಿಸಲಾರೆಯಾ? ಏಕಿ ಗಾಬರಿ?
ನಾನು ಚಕಿತಳಾಗಿ ಸುಮ್ಮನೆ ನೋಡುತ್ತಲೇ ಇದ್ದೆ. ಗೊತ್ತಾಗಲಿಲ್ಲವೇ? ನಾನು ಚಿನ್ಮಯಿ. ನೀವು ಕಥೆಗಾರರು. ನಮ್ಮನ್ನು ನಿಮ್ಮ ಕಲ್ಪನೆಯಿಂದ ಸೃಜಿಸಿ ಜೀವ ತುಂಬಿ ಮನಸ್ಸಿಗೆ ಬಂದಂತೆ ಆಡಿಸುತ್ತೀರಿ. 21ನೇ ಶತಮಾನ ಬಂದರೂ ಈ ಹಳೆಯ ರೀತಿಯಲ್ಲಿ ಯೋಚಿಸುವುದನ್ನು ಬಿಡಬಾರದೆ? ನನಗೆ ಉದ್ಧಾರವಿಲ್ಲವೇ? ನಾನು ಮನೆಯಿಂದ ಹೊರಬಂದಾಗ ದುಷ್ಟರ ಕೈಗೆ ಸಿಕ್ಕಿ ಆ ನರಕಕ್ಕೆ ಸೇರಿದುದರಲ್ಲಿ ನನ್ನ ತಪ್ಪೇನಿದೆ? ನೀವು ನನ್ನನ್ನು ನಡುನೀರಿನಲ್ಲಿ ಕೈ ಬಿಡುವಂತೆ ಕಾಣುತ್ತದೆ. 21ನೇ ಶತಮಾನ ಬಂದರೂ ಈ ಹಳೆಯ ರೀತಿಯಲ್ಲಿ ಯೋಚಿಸುವುದನ್ನು ಬಿಡಬಾರದೆ? ನನಗೆ ಉದ್ಧಾರವಿಲ್ಲವೇ? ನಾನು ಮನೆಯಿಂದ ಹೊರಬಂದಾಗ ದುಷ್ಟರ ಕೈಗೆ ಸಿಕ್ಕಿ ಆ ನರಕಕ್ಕೆ ಸೇರಿದುದರಲ್ಲಿ ನನ್ನ ತಪ್ಪೇನಿದೆ? ನೀವು ನನ್ನನ್ನು ನಡುನೀರಿನಲ್ಲಿ ಕೈ ಬಿಡುವಂತೆ ಕಾಣುತ್ತದೆ ಎಂದಳು. ನಾನು, ತಡೆ ಚಿನ್ಮಯಿ, ದುಡುಕಿ ಮಾತಾಡಬೇಡ. ನಿನ್ನನ್ನು ಸ್ವೀಕರಿಸಬೇಕಾದ ತಾಯಿ ತಂದೆಯವರು ಸಂಪ್ರದಾಯಗಳ ಶೃಂಖಲೆಯಲ್ಲಿ ಬಂಧಿತರಾಗಿದ್ದಾರೆ. ನಿನ್ನ ತಂದೆಯೋ ಆ ವಿಷಯದಲ್ಲಿ ಅತ್ಯಂತ ನಿಷ್ಠುರವಾಗಿ ವರ್ತಿಸುವವನು ಎಂದೆ. ಚಿನ್ಮಯಿ, ಹಾಗೆಂದು ನನ್ನನ್ನು ಕಾಡು ಪಾಲು ಮಾಡುವಿರಾ? ಅದಕ್ಕೆ ನೀವೇ ಉಪಾಯ ಹುಡುಕಿ. ಇಲ್ಲದಿದ್ದರೆ ಈ ಸಮಾಜದ ನನ್ನಂತಹ ಎಷ್ಟೋ ಚಿನ್ಮಯಿಗಳಿಗೆ ಈ ಜಗತ್ತಿನ ಸಂಪ್ರದಾಯಗಳ ದಿಗ್ಬಂಧನ ಹಾಕಿ ಸುಧಾರಣೆಯ ಬದಲಾವಣೆಯ ಸೂಸುಗಾಳಿಗೆ ಮೈಮನ ತೆರೆದು ತಲೆ ಎತ್ತುವ ಅವಕಾಶವೇ ಸಿಗದ ಹಾಗೆ ಆತ್ಮಹತ್ಯೆ ಶರಣಾಗಬೇಕಾಗುತ್ತದೆ. ನಾವು ಕತ್ತಲಲ್ಲೇ ಕರಗಿ ಹೋಗಬೇಕೇ? ನನ್ನನ್ನು ಕೆರೆಗೋ ಬಾವಿಗೋ ಬೀಳುವಂತೆ ಮಾಡಿ ಕೈ ತೊಳೆದುಕೊಳ್ಳಬೇಡಿ ಎಂದಳು. ಆ ಮಾತುಗಳ ತೀಕ್ಷ್ಣತೆಗೆ ಬೆಚ್ಚಿದೆ. ಅವಳ ಮಾತುಗಳು ವಿವೇಚನೆಗೆ ಅರ್ಹವಾಗಿದ್ದವು. ಚಿನ್ಮಯಿ, ನೀನು ಇಷ್ಟು ಹೇಳಿದುದೇ ಸಾಕು, ಹೆಚ್ಚು ಮಾತು ಬೇಕಿಲ್ಲ. ಕಥೆಯ ಮುಂದಿನ ಗತಿ ನನಗೆ ನಿಚ್ಚಳವಾಗಿ ಹೊಳೆಯುತ್ತಿದೆ. ನೀನಿನ್ನು ಕಥೆಯ ಒಳಕ್ಕೆ ಪ್ರವೇಶಿಸು. ನಿನಗೆ ನಾನು ಹುಡುಕಿ ಹುಡುಕಿ ಇಟ್ಟಿರುವ ಹೆಸರೇ ಸೂಚಿಸುವುದಿಲ್ಲವೇ? ನೀನು ಶುದ್ಧ ಜ್ಞಾನದಿಂದ ಕೂಡಿದವಳು. ಚಿನ್ಮಯಿಗೆ ಎಂದಾದರೂ ಅನ್ಯಾಯವಾಗಲು ಸಾಧ್ಯವೇ? ಅವಳು ಕೃತಜ್ಞತೆಯನ್ನು ತುಂಬಿದ ಕಣ್ಣುಗಳಿಂದ ನಮಸ್ಕರಿಸಿದಳು. ಚಿನ್ಮಯಿ ಮಂಪರಿನಿಂದ ಎಚ್ಚರವಾಗಿ ಕಣ್ತೆರೆದೆ. ನಿದ್ದೆಯ ಮಂಪರಿನಿಂದ ಎಚ್ಚರವಾಗಿ ಕಣ್ತೆರೆದೆ. ಯಾರೂ ಇರಲಿಲ್ಲ. ನಾನು ನಿರಾಳವಾಗಿ ಉಸಿರು ಬಿಟ್ಟು ಕಥೆಯ ಮುಂದಿನ ಮಜಲನ್ನು ಮನಸ್ಸಿನಲ್ಲಿ ಸುಲಲಿತವಾಗಿ ರೂಪಿಸುತ್ತಾ ಹೋದೆ. ಮುಂಬಯಿಯಲ್ಲಿ ತನ್ನ ವ್ಯವಹಾರದ ಓಡಾಟ, ಚಿನ್ಮಯಿ ಸಿಕ್ಕಿದ ಅನಿರೀಕ್ಷಿತ ಪ್ರಸಂಗ, ಚಾಂದ್ ಬೀಬಿಯೊಂದಿಗೆ ವಾದ, ಓಡಾಟ ಇವೆಲ್ಲದರಿಂದ ಆಯಾಸವಾಗಿದ್ದರೂ ರಫೀಕನಿಗೆ ನಿದ್ದೆ ಬರಲಿಲ್ಲ. ವೇಶ್ಯಾವಾಟಿಕೆಯಿಂದ ಬಿಡಿಸಿ ತಂದ ತಕ್ಷಣಕ್ಕೆ ತನ್ನ ಜವಾಬ್ದಾರಿ ನೀಗಲಿಲ್ಲ ಎಂಬುದು ಯೋಚಿಸುತ್ತಾ ಹೋದಂತೆ ರಫೀಕ್ ಸಾಹೇಬನಿಗೆ ಹೊಳೆಯತೊಡಗಿತ್ತು. ಚಿನ್ಮಯಿಯು ಬಹುಶಃ ನೆಮ್ಮದಿಯ ನಿದ್ದೆ ಮಾಡುತ್ತಿಲ್ಲವೆಂದು ಸುಲಭವಾಗಿ ಊಹಿಸಿದ. ಇಂಥ ಸ್ಥಳದಿಂದ ಬಂದಿದ್ದಾಳೆ ಎಂಬ ಸತ್ಯ ತಿಳಿದರೆ ಅವಳ ತಾಯಿ ತಂದೆಯರ ಅಣ್ಣ ತಮ್ಮಂದಿರ ಪ್ರತಿಕ್ರಿಯೆ ಏನಾಗಬಹುದು ಎಂಬ ಪ್ರಶ್ನೆ ಧುತ್ತೆಂದು ಎದುರಾಯಿತು. ಚಿನ್ಮಯಿಯನ್ನು ಕರೆತರುವ ಸಂಭ್ರಮದಲ್ಲಿ ಇವೆಲ್ಲ ನನಗೆ ಹೊಳೆದಿರಲಿಲ್ಲ. ದಾರಿ ಯಾವುದು ಎಂದು ಸ್ವಲ್ಪ ಹೊತ್ತು ಗಂಭೀರವಾಗಿ ಆಲೋಚಿಸಲಾರಂಭಿಸಿದ. ಕೆಲ ಹೊತ್ತಿನ ಅನಂತರ, ಹಾ, ಅದೇ ಸರಿ, ಅದೇ ಸರಿಯಾದ ಮಾರ್ಗ ಎಂದು ಸ್ವಲ್ಪ ಜೋರಾಗಿ 2-3 ಸಲ ಹೇಳಿಕೊಂಡ.
ಚಿನ್ಮಯಿ ಏಳುವ ವೇಳೆಗೆ ರಫೀಕ್ ಎದ್ದು ಮುಖ ತೊಳೆದು ಕುಳಿತುಕೊಂಡಿದ್ದ. ಕೈಯಲ್ಲಿ ಅಂದಿನ ವಾರ್ತಾಪತ್ರಿಕೆ ಇತ್ತು. ಚಿನ್ಮಯಿ ಎದ್ದುದನ್ನು ನೋಡಿ, ಏಳು ಬೇಟಿ, ಬಿಸಿ ಬಿಸಿ ಕಾಫಿ ಬರುತ್ತೆ, ಮುಖ ತೊಳೆದುಕೋ ಎಂದನು ಅಕ್ಕರೆಯಿಂದ. ಚಿನ್ಮಯಿ ನಸುನಕ್ಕು ಆಗಲಿ ಅಂಕಲ್ ಎಂದು ಮುಖ ತೊಳೆದುಕೊಂಡು ಬಂದಳು. ಬಿಸಿ ಬಿಸಿ ಕಾಫಿ ಸವಿಯುತ್ತಾ ರಫೀಕ್, ಕಾಫಿ ಚೆನ್ನಾಗಿದೆ ಅಲ್ಲವೇ ಎಂದನು. ಚಿನ್ಮಯಿ, ಹ್ಞೂ ಅಂಕಲ್, ಚಹಾ ಕುಡಿದು ಕುಡಿದು ಕಾಫಿ ರುಚಿಯೇ ಮರೆತು ಹೋಗಿದೆ. ಅಮ್ಮ ಎಷ್ಟು ಚೆನ್ನಾಗಿ ಕಾಫಿ ಮಾಡುತ್ತಿದ್ದರು ಎಂದು ನೆನೆಸಿಕೊಂಡಳು. ರಫೀಕ್, ಅಮ್ಮನ ಕೈ ಕಾಫಿ ರುಚಿ ನೋಡಲು ಇನ್ನು ಕೆಲವೇ ಗಂಟೆಗಳನ್ನು ಕಳೆದರಾಯಿತು ಬೇಟಿ ಎಂದು ನಕ್ಕನು. ಕಾಫಿ ಕುಡಿದ ನಂತರ ರಫೀಕ್ ಚಿನ್ಮಯಿಯನ್ನು ನೋಡುತ್ತಾ, ಬೇಟಿ, ನಿನ್ನ ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೆಲವು ಮಾತುಗಳನ್ನು ನಿನಗೆ ಹೇಳಬೇಕಾಗಿದೆ ಎಂದು ಒಂದರ ಕ್ಷಣ ನಿಲ್ಲಿಸಿದ. ಟ್ರೈನ್ ನಿಧಾನಗತಿಯಲ್ಲಿ ಓಡುತ್ತಿದ್ದುದರಿಂದ ಮಾತುಗಳು ಸ್ಪಷ್ಟವಾಗಿ ಕೇಳಿಸುತ್ತಿದ್ದವು. ಕಿಟಕಿಯಿಂದಾಚೆ ಓಡುವಂತೆ ಕಾಣುತ್ತಿದ್ದ ಮರಗಿಡಗಳನ್ನು, ನಿರ್ಮಲ ಆಕಾಶವನ್ನು ಒಂದು ಸಲ ದೃಷ್ಟಿಸಿ ರಫೀಕ್ ತನ್ನ ಮಾತು ಮುಂದುವರಿಸಿದ. ಕಿವಿಗೊಟ್ಟು ಕುಳಿತಳು ಚಿನ್ಮಯಿ. ಮನುಷ್ಯನ ಮನಸ್ಸು ಒಂದು ಗುಪ್ತ ಸರೋವರ ಇದ್ದ ಹಾಗೆ. ಮನಸ್ಸು ಮಾಡಿದರೆ ಅದರಲ್ಲಿ ಇತರರಿಗೆ ತಿಳಿಯದಂತೆ ಏನೆಲ್ಲ ಅಡಗಿಸಿಡಬಹುದು, ಹೌದಲ್ಲವೇ? ಅಂಕಲ್ ಯಾವುದೋ ವಿಷಯಕ್ಕೆ ಪೀಠಿಕೆ ಹಾಕುತ್ತಿದ್ದಾರೆ ಎಂದು ಆ ವಿಷಯದ ಸುಳಿವನ್ನು ಊಹಿಸಲು ಯತ್ನಿಸುತ್ತಾ ಹ್ಞೂ ಎಂದಳು. ನೋಡು ಮಗು, ನಿನ್ನ ಮನೆಯಿಂದ ನೀನು ಮರೆಯಾದ ಮೇಲೆ ಇರುವವರೆಗೆ ನೀನೆಲ್ಲಿದ್ದೆ, ಏನೇನು ನಡೆಯಿತು ಎಲ್ಲವನ್ನು ನಿನ್ನ ಹೃದಯದೊಳಗೆ ಎಂದೂ ಹೊರಗೆ ಬಾರದಂತೆ, ಈ ಸಮಾಜದ ನಾಲಿಗೆಗಳಿಗೆ ಬೀಳದಂತೆ ಬಚ್ಚಿಟ್ಟುಕೋ. ನಿನ್ನ ತಾಯಿ ತಂದೆಗೂ ತಿಳಿಯಬಾರದು. ರಾತ್ರಿಯೆಲ್ಲ ಯೋಚಿಸಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಅಪ್ರಿಯ ಸತ್ಯಕ್ಕೆ ಬದಲಾಗಿ ನಾನೊಂದು ಹೊಸ ಕಥೆಯನ್ನು ಸೃಷ್ಟಿಸುತ್ತೇನೆ. ಅದರಲ್ಲಿ ಚಿನ್ಮಯಿ ಕೌಮಾರ್ಯವನ್ನು ಕಳೆದುಕೊಳ್ಳದ ಕನ್ಯೆ. ಅವಳ ಕನ್ಯತ್ವಕ್ಕೆ ಯಾವ ಭಂಗವೂ ಬಂದಿಲ್ಲ. ಚಿನ್ಮಯಿ ಅಚ್ಚರಿಯ ಅರಳುಗಣ್ಣುಗಳಿಂದ ಉದ್ಗರಿಸಿದಳು. ಅಂಕಲ್, ಏನು ಹೇಳ್ತಿದ್ದೀರಿ? ರಫೀಕ್, ಪೂರ್ತಿ ಕೇಳು, ಏನು ಹೇಳಬೇಕು ಅದನ್ನೇ ಹೇಳುತ್ತಿದ್ದೇನೆ. ನನ್ನ ಮೇಲೆ ವಿಶ್ವಾಸವಿಡು. ಈ ಆಕಸ್ಮಿಕ ಅವಘಡದಿಂದ ನಿನ್ನ ಜೀವನ ಹಾಳಾಗಬಾರದು. ನೀನು ಚೆನ್ನಾಗಿ ಬಾಳುವುದನ್ನು ನಾನು ನೋಡಬೇಕು. ಹಾಗಾದರೆ ಮಾತ್ರ ಇಷ್ಟೆಲ್ಲ ಮಾಡಿದುದು ಸಾರ್ಥಕವಾಗುತ್ತದೆ. ನಿಮ್ಮ ಮಾತುಗಳನ್ನು ಉಲ್ಲಂಘಿಸಿದರೆ ನನಗೆ ಬೇರೆ ಗತಿಯಿಲ್ಲ ಅಂಕಲ್. ನೀವು ನನ್ನ ತಂದೆಯ ಸ್ಥಾನದಲ್ಲಿದ್ದೀರಿ. ನಿಮ್ಮ ಮಾತು ನನಗೆ ಪೂಜ್ಯವಾದುದು ಎಂದಳು. ಅಚ್ಚಾ, ಇಲ್ಲಿ ಕೇಳು. ನಾವು ಮುಂಬೈಯಿಂದ ಬರುತ್ತಿಲ್ಲ, ಮೈಸೂರಿನಿಂದ ಬರುತ್ತಿದ್ದೇವೆ. ಅಲ್ಲಿಯ ಚೈತನ್ಯಾನಂದ ಆಶ್ರಮದಿಂದ ಬರುತ್ತಿದ್ದೇವೆ. ನಿನ್ನ ಮದುವೆ ಮಾಡುವುದಕ್ಕಾಗಿ ನಿನ್ನ ತಂದೆ ಎಷ್ಟು ಪ್ರಯತ್ನ ಮಾಡಿದರು ನೆನಪಿದೆಯೇ? ಮೂರ್ನಾಲ್ಕು ಬಾರಿ ವರದಕ್ಷಿಣೆ ಕಾರಣಗಳಿಂದ ಸಂಬಂಧಗಳು ಮುರಿದು ಬಿದ್ದಿದ್ದವು. ನೀನು ನಮ್ಮ ಮನೆಗೆ ಬಂದು ಒಮ್ಮೆ ನಮ್ಮ ಬಳಿ ಹೇಳಿಕೊಂಡು ಅತ್ತು ಬಿಟ್ಟಿರಲಿಲ್ಲವೇ? ಮನೆಯಿಂದ ನಾನು ದೂರ ಹೊರಟೋಗುತ್ತೇನೆ, ನಿಮಗೆ ಕಷ್ಟ ಕೊಡುವುದಿಲ್ಲ ಎಂದು ಆಗಾಗ ನಿನ್ನ ತಾಯಿ ತಂದೆಯ ಬಳಿ ಪದೇ ಪದೇ ನೀನು ಹೇಳುತ್ತಿದ್ದುದನ್ನು ನಿನ್ನ ತಂದೆ ನನ್ನ ಬಳಿ ಹೇಳಿಕೊಂಡು ವ್ಯಥೆಪಟ್ಟಿದ್ದರು. ಈಗ ಅದನ್ನೇ ನಾನು ಉಪಯೋಗಿಸಿಕೊಳ್ಳುತ್ತೇನೆ. ಬೇಸರಗೊಂಡ ನೀನು ಸ್ವ ಇಚ್ಛೆಯಿಂದ ಮನೆ ಬಿಟ್ಟು ಮೈಸೂರಿನ ಈ ಆಶ್ರಮ ಸೇರಿದೆ. ಹಾಗೆ ಕಥೆ ಇರಬೇಕು.
ಆಗ ಚಿನ್ಮಯಿ, ಅಪ್ಪ ಅಮ್ಮನಿಗೆ ಸುಳ್ಳು ಹೇಳುವರೇ ಎಂದು ಉದ್ಗಾರವೆತ್ತಿದಳು. ಅದಕ್ಕೆ ರಫೀಕ್, ಬೇಟಿ, ಕೆಲವು ಅನಿವಾರ್ಯ ಸಂದರ್ಭಗಳಲ್ಲಿ ಸುಳ್ಳು ನಮಗೆ ಶಾಪವಲ್ಲ, ವರವಾಗುತ್ತದೆ. ಆದ್ದರಿಂದ ಇತರರಿಗೆ ಕೇಡು ಹಿಂಸೆಯಾಗದಿದ್ದರೆ ಸರಿ. ಅದರಿಂದ ಇತರರಿಗೆ ಕೇಡು ಹಿಂಸೆಯಾಗದಿದ್ದರೆ ಸರಿ. ಸುಳ್ಳು ಹೇಳುವುದನ್ನು ಪ್ರೋತ್ಸಾಹಿಸುತ್ತೇನೆ ಎಂದು ತಿಳಿಯಬೇಡ. ಇತರರನ್ನು ವಂಚಿಸಲು, ಕೆಡುಕು ಮಾಡಲು ಸುಳ್ಳು ಹೇಳುವವರು ದಂಡನಾರ್ಹರು. ಸದುದ್ದೇಶದಿಂದ ಹೇಳುವ ಸುಳ್ಳು ಸತ್ಯದಿಂದ ಹೇಳುವ ಹಲವಾರು ಕಗ್ಗಂಟು ವಿರಸಗಳನ್ನು ಪರಿಹರಿಸುವ ನವ ಜೀವನ ನೀಡುವ ಸಂಜೀವನಿಯಾಗುತ್ತದೆ. ಪ್ರಾಣ ಕಳೆಯುವ ಭೀಕರ ಸತ್ಯಕ್ಕಿಂತ ಇದು ಒಳ್ಳೆಯದಲ್ಲವೇ? ಅಲ್ಲ ಕ್ಷಮಿಸುತ್ತಾನೆ ಬೇಟಿ. ಆ ಆಶ್ರಮಕ್ಕೆ ನನ್ನ ತಂದೆ ದೂರವಾಣಿಯ ಮೂಲಕವೋ ಅಥವಾ ಯಾರನ್ನಾದರೂ ಕಳಿಸಿದಾಗ ನಿಜ ತಿಳಿದರೆ? ತಿಳಿಯದ ಹಾಗೆ ವ್ಯವಸ್ಥೆ ಮಾಡುವ ಭಾರ ನನಗಿರಲಿ. ಚೈತನ್ಯರ ಒಬ್ಬ ಶಿಷ್ಯ ನನಗೆ ಚೆನ್ನಾಗಿ ಗೊತ್ತು. ಸ್ವಾಮೀಜಿಯವರು ವೈಚಾರಿಕತೆಗೆ ಒಲಿದವರು, ದೊಡ್ಡ ಸಂಪ್ರದಾಯವಾದಿ ಅಲ್ಲ, ಖಂಡಿತ ಸಹಾಯ ಮಾಡುತ್ತಾರೆ. ಅಲ್ಲದೆ ನಿನ್ನ ತಂದೆ ಸ್ನೇಹದ ವಿಷಯದಲ್ಲಿ ಆತ್ಮೀಯವಾಗಿಯೇ ನಡೆದುಕೊಳ್ಳುತ್ತಾರೆ. ನಮ್ಮ ಮೈತ್ರಿಯ ನಡುವೆ ಧರ್ಮ ಯಾವಾಗಲೂ ಅಡ್ಡಗೋಡೆಯಾಗಿರಲಿಲ್ಲ. ನನ್ನ ಮಾತಿಗೆ ಬೆಲೆ ನೀಡುತ್ತಾರೆ. ಆದರೆ ಅರಿಯದ ಹಾಗೆ ಒಮ್ಮೊಮ್ಮೆ ಹಳೆಯ ಅನುಭವಗಳು ನನ್ನ ಮಾತುಗಳು ವ್ಯಕ್ತವಾಗಿಬಿಟ್ಟರೆ ಎಂಬ ಭಯ. ನೀನು ಬುದ್ಧಿವಂತೆ ಚಿನ್ಮಯಿ, ದೃಢ ನಿಶ್ಚಯ ಮಾಡು. ಸಮಾಜ ನಾವು ಹೇಳಿದ್ದನ್ನು ನಂಬದೇ ಹೋದರೂ 4 ದಿನ ಮಾತಾಡಿ ತನ್ನ ಚಟ ತೀರಿಸಿಕೊಂಡು 5ನೇ ದಿನ ತೆಪ್ಪಗಾಗುತ್ತದೆ. ಈ ರಹಸ್ಯ ನಮ್ಮಿಬ್ಬರ ಹೃದಯದಲ್ಲಿಯೇ ಉಳಿದು ಹೋಗಲಿ ಎಂದನು. ಚಿನ್ಮಯಿ ಸುಮ್ಮನೆ ತಲೆ ಆಡಿಸಿದಳು. ಭವಿಷ್ಯದ ಹೊಂಗನಸಿನ ಕಿರಣವೊಂದು ಆ ಮುಖದ ಮೇಲೆ ಇಣುಕಿದಂತಾಗಿ ರಫೀಕನಿಗೆ ಅನ್ನಿಸಿ ಮುದಬೇರಿತು. ಅವರ ಆತ್ಮ ಕುಸುಮದ ಪರಿಪೂರ್ಣ ವಿಕಾಸದಿಂದ ದಳದಳದಲ್ಲೂ ಮಾನವೀಯತೆ ನೆಲೆಸಿತ್ತು. ಮುಖದಲ್ಲಿ ಸೌಮ್ಯ ಪ್ರಕಾಶತೆ ಅದನ್ನು ಅಭಿವ್ಯಕ್ತಿಸುತ್ತಿತ್ತು. 6-7 ವರ್ಷಗಳ ಅನಂತರ ಚಿನ್ಮಯಿ ಇಂದು ನಗುತ್ತಿದ್ದಾಳೆ. ತನ್ನ ಪ್ರೀತಿಯ ಮಹಾಪೂರದಲ್ಲಿ ಅವಳ ಪತಿ ಅವಳನ್ನು ಮುಳುಗಿಸಿ ಪೂರ್ಣ ಜೀವನದ ಹಳೆಯ ಕಹಿ ನೆನಪುಗಳಿಗೆ ತೆರೆ ಎಳೆದಿದ್ದ. ಒಂದು ದಿನ ಚಿನ್ಮಯಿ ಯಾರೋ ಬಾಗಿಲು ಬಡಿಯುತ್ತಿರುವುದನ್ನು ಕೇಳಿಸಿಕೊಂಡು ಹೋಗಿ ಬಾಗಿಲು ತೆರೆದಳು. ಅವಕ್ಕಾಗಿ ನಿಂತುಬಿಟ್ಟಳು. ರಫೀಕರನ್ನು ಕಂಡವಳೇ ದೇವರನ್ನು ಸ್ವಾಗತಿಸುವವಳಂತೆ ಹೃತ್ಪೂರ್ವಕವಾಗಿ ಒಳಗೆ ಕರೆದಳು. ರಫೀಕ್ ಸಾಹೇಬರ ಕೂದಲು ಅಲ್ಲಲ್ಲಿ ಬೆಳ್ಳಗಾಗಿತ್ತು. ವಯಸ್ಸು ಹೆಚ್ಚಾದಂತೆ, ಬೇಟಿ, ನಾನು ಅಂದು ಹೇಳಿದ್ದೇನಲ್ಲ ನೆನೆಸಿಕೋ. ನೀನು ಚೆನ್ನಾಗಿ ಬಾಳೋದನ್ನು ನೋಡಬೇಕೆಂದು ಇದೋ ಬಂದಿದ್ದೇನೆ. ನಿನ್ನ ಮುಖದ ಮೇಲಿರುವ ಖುಷಿಯೇ ಹೇಳುತ್ತಿದೆ ನೀನು ಸುಖವಾಗಿರುವುದನ್ನು. ಆ ಅಲ್ಲಾ ನಿನಗೆ ಒಳ್ಳೆಯದು ಮಾಡಲಿ ಎಂದರು. ಚಿನ್ಮಯಿ ಕೃತಜ್ಞತಾ ಭಾರದ ಭಾವದಿಂದ ಅವನ ಕಾಲಿಗೆರಗಿದಳು.